ತುಂಬ ಪ್ಲ್ಯಾನ್ ಮಾಡ್ತಾಯಿದ್ವಿ ಟ್ರಿಪ್ ಹೋಗೋಣ ಅಂತ. ಇವತ್ತು ಪ್ಲ್ಯಾನೇ ಮಾಡಿಲ್ಲ, ಟ್ರಿಪ್ ಹೋಗ್ತಾಯಿದ್ವಿ. ತುಂಬ ಪ್ಲ್ಯಾನ್ ಮಾಡಿದ್ರೂ ಟ್ರಿಪ್ ಹೋಗೋಕ್ಕಾಗ್ತಾ ಇರಲಿಲ್ಲ. ಇವತ್ತು ಪ್ಲ್ಯಾನಿಂಗ್ ಇಲ್ಲದೇ ಟ್ರಿಪ್ ಹೋಗ್ತಾಯಿದ್ದೀವಿ. ಮಳೆ ತುಂಬ ಜಾಸ್ತಿ ಇದ್ದರೂ ಕೂಡ ಹೋಗೋಣ ಅಂತ ಮನಸ್ಸಾಯಿತು, ಹೋಗ್ತಾಯಿದ್ದೀವಿ. ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದರೆ ಅದ್ರ ಮಜಾ ಜಾಸ್ತಿ ಇರಲ್ಲ ಅಂತೆ. ಎಕ್ಸ್ಪೆಕ್ಟೇಷನ್ ಇಲ್ಲದೇ ಹೋದರೆ ಖುಷಿ ಸಖತ್ತಾಗಿರುತ್ತಂತೆ. ನಮ್ಮ ಟ್ರಿಪ್ಪು ಎಲ್ಲಿಗೆ ಅಂತ ಗೊತ್ತಿರಲಿಲ್ಲ, ಹೋಗ್ತಾ ಇದ್ವಿ. ಚಳಿ ಜಾಸ್ತಿ ಇತ್ತು, ಎಣ್ಣೆ ಕುಡಿಯೋಣಂತ ಕರ್ಕೊಂಡೋದ್ರು ಹುಡುಗರು. ನೋಡಿದ್ರೆ ಕಾಫಿ ಕೊಟ್ಬಿಟ್ರು. ಹೊರಗಡೆ ಬಂದಾಗಾದ್ರೂ ಸ್ವಲ್ಪ ಡೀಸೆಂಟ್ ಮೇಂಟೈನ್ ಮಾಡ್ರಪ್ಪ ಅಂತಂದರೆ ಕೇಳಲ್ಲ, ಲಾಸ್ಟಿಗೆ ಕೈಯೆಲ್ಲ ಮುಗಿದ್ಬಿಟ್ಟು.
ನೋಡು, ಡ್ಯಾನ್ಸ್ ಬೇಕಾ? ಇದು ಭರತನಾಟ್ಯ. ದಿತ್ತಿತ್ತೈ ಜಿಗದಿತ್ತೈ ದಿತ್ತಿತ್ತೈ ಇದು.
ಬಿಡ್ರಿ, ನಿಮ್ದು ಹೇಳ್ರಿ, ಹೆಂಗೈತೆ ಲೈಫು?
ಡಬ್ಬ ಥರ ಅಂತಂದರೆ ನಿಮಗೆ ಬೇಜಾರಾಗ್ಬೋದು. ಚೆನ್ನಾಗಿತ್ತು, ಜಾಲಿ ಮಾಡ್ಕೊಂಡು ಹಾಡು ಹೇಳ್ಕೊಂಡು ಹೋಗ್ತಾ ಹೋಗ್ತಾ ಅದೇನೋ ಹೇಳ್ತಾರಲ್ಲ, ಒಂದೊಂದು ಸತಿ ನಾವು ಹೋಗೋ ಪ್ಲೇಸ್ಗಿಂತ ಹೋಗ್ತಾ ಇರೋ ದಾರಿ ಚೆನ್ನಾಗಿರುತ್ತೆ ಅಂತ. ಸುಳ್ಳು, ಪ್ಲೇಸೇ ಸಖತ್ತಾಗಿತ್ತು. mallhallifalls ಬಂದ್ವೇ ಬಿಟ್ವಿ. ತುಂಬ ಜನ ಇದ್ದರು, ತುಂಬ ಖುಷಿ ಆಯಿತು. ಆದರೆ ನನಗಂತೂ ಒಂದು ಸ್ವಲ್ಪ ಬೇಜಾರು ಆಗ್ತಾಯಿತ್ತು. ಯಾಕೆಂದರೆ ಎಲ್ಲ ಕಪಲ್ಸು ಲವ್ವರ್ಸೇ ಜಾಸ್ತಿ ಇದ್ದರು, ಬಟ್ ನಾವು ಮಾತ್ರ ಸಿಂಗಲ್ ಆಗಿದ್ವಿ.
ಬರೀ ಇಂಥದೆಯಾ?
ಅವ್ರ ಖುಷಿನೂ ನೋಡ್ತಾ ನಾವು ಖುಷಿ ಪಡ್ತಾ ಖುಷಿ ಖುಷಿಯಾಗಿ ಕೆಳಗೆ ಇಳ್ತಾ ಹೋಗ್ತಾ ಇದ್ವಿ. ಒಂದೊಂದು ಸಲ ನಮಗೆ ಅನಿಸುತ್ತೆ, ನಮಗೇನಾದರೂ ಒಂಥರ ಸಿಕ್ಕಾಪಟ್ಟೆ ಬೇಜಾರಾದಾಗ, ಬೇಜಾರಿದ್ದಾಗ ಈ ಥರದ ಪ್ಲೇಸ್ಗಳಿಗೆ ತುಂಬ ಜನ ಬಂದಾಗ ಅವ್ರ ಖುಷಿನ ನಮ್ಮ ಖುಷಿನ ಎರಡು ಮಿಕ್ಸಾಗಿ ಯಾವತ್ತೂ ರಿಪೇರಿ ಮಾಡೋಕ್ಕಾಗದಿರೋಷ್ಟು ದೊಡ್ಡ ಗಾಯ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ಸೈಡಿಗಿಟ್ಟು ಹೊಸ ರೀತೀಲಿ ಹೊಸ ಅನುಭವಗಳ ಜೊತೆ ನಾವು ಬರ್ಬೋದು. ಒಂದೊಂದು ಸತಿ ನಮ್ಮನ್ನು ನೋಡಿದಾಗ ಎಷ್ಟು ಫೀಲ್ ಆಗುತ್ತೋ, ಎಷ್ಟು ಖುಷಿ ಆಗುತ್ತೋ, ಈ ಫಾಲ್ಸ್ನ ನೋಡಿ ಕೂಡ ಅಷ್ಟೇ ಫೀಲ್ ಆಯಿತು, ಅಷ್ಟೇ ತುಂಬ ಖುಷಿ ಆಗೋಯ್ತು ನನಗಂತೂ.
ಬಿಸಿಲೆ ಸುಡದ ಚಳಿಯೇ ಇರದ ಮತ್ತೆ ಗಳಿಸೋ ಮೋಹ ನೀನು, ಕವಿಯೇ ಬರೆದ ಪದವೇ ಮೆರೆದ ಕೊಂಚ ಬಿಡಿಸೋ ಚಿತ್ರ ನಾನು. ದೂರ ಮುರಿದು ಖುಷಿ ಕೊಡುವ ಅಣೆ ಕರೆದು ಮತ್ತೆ ಸಿಗುವ ನಿನ್ನ ಒಲಿಸೋ ಸಾಧು ನಾನು. ಮನದಲ್ಲಿ ಮೂಡಿದೆ ಕನಸಿಗೆ ದಾರಿಯ, ಅವಳದೇ ನೆನಪಿದೆ ಬದುಕು ನೀ ಸಾಗೆಯ.
ಒಟ್ಟಿನಲ್ಲಿ ಹೇಳ್ಬೇಕಂತ ಅಂದರೆ ಈ ಫಾಲ್ಸು ಸ್ವರ್ಗ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ಅಷ್ಟು ಕೂಡ ಅಲ್ಲಿ ಹತ್ತಿರ ಹೋದಾಗ ಅಷ್ಟು ಒಂದು ಖುಷಿಯಾಗೋಯಿತು. ನಾವಂತೂ ಕೂಗಾಡಿಕೊಂಡು ಕಿರ್ಚಾಡಿಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಇಷ್ಟ ಆಗೋಯಿತು. ನೀವು ಒಂದೊಮ್ಮೆ ಹೋಗಿ ಬನ್ನಿ, ಖುಷಿ ಪಡಿ. ಎಲ್ರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. Thank you for watching.